ನೀವು ಸಂಜೆನ ಬಂದ ಪ್ರಶ್ನೆ ಕೇಳಿದ್ರಿ, ನಾಲ್ಕು ಗಂಟೆಗಿದ್ದಂಥ ಸಂಪುಟ ಸಭೆ ಇನ್ನೂ ಕೂಡ ಪ್ರಾರಂಭ ಆಗಿಲ್ಲ, ಜಾತಿ ಜನಗಣತಿ ಬಗ್ಗೆ ಇನ್ನೂ ಕೂಡ ಅದ್ರ ಬಗ್ಗೆ ಕ್ಯಾಬಿನೆಟ್ ಪ್ರಾರಂಭ ಆಗಿಲ್ಲ ಅಂತ ಹೇಳಿದ್ರಿ. ನಾನು ಏನು ಹೇಳಿದೆ, ನಾಲ್ಕು ಗಂಟೆಗೆಲ್ಲ ಇನ್ನೂ ನಾಲ್ಕು ವರ್ಷ ಆದರೂ ಕೂಡ ಇವರು ಅದನ್ನು ತಗೊಳ್ಳೋದಿಲ್ಲ ಯಾವುದೇ ಕಾರಣಕ್ಕೂ ಅಂತೇಳಿ. ಯಾಕೆ ಅಂತ ಹೇಳಿದ್ರೆ, ನಾನು ಅವತ್ತಿಂದನೊಂದು ಕೂಡ ಫ್ರಮ್ the day one ನಾನು ಹೇಳ್ತಾ ಇದ್ದೇನೆ, ರಾಜ್ಯದ ಮುಖ್ಯಮಂತ್ರಿಗಳಿಗೆ ಸಿದ್ದರಾಮಯ್ಯನವರಿಗೆ ಜಾತಿ ಜನಗಣತಿ ವಿಚಾರದಲ್ಲಿ ಪ್ರಾಮಾಣಿಕವಾದಂಥ ಕಳಕಳಿ ಇಲ್ಲ. ಈ ರಾಜ್ಯದಲ್ಲಿರ್ತಕ್ಕಂಥ ಹಿಂದುಳಿದ ಸಮುದಾಯಗಳಿಗೆ ನ್ಯಾಯ ಕೊಡಬೇಕು ಅಂತಕ್ಕಂಥ ಇಚ್ಛಾಶಕ್ತಿ ಮುಖ್ಯಮಂತ್ರಿಗಳಿಗಿಲ್ಲ. ಹುಡುಗಾಟಿಕೆ ಮಾಡ್ತಾ ಇದ್ದಾರೆ ರಾಜ್ಯದ ಮುಖ್ಯಮಂತ್ರಿಗಳು. ಸಮಾಜ ಸಮಾಜಗಳ ಮಧ್ಯೆ ಬೆಂಕಿ ಹಚ್ಚತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಇದನ್ನು ಅವತ್ತಿನಂದು ಕೂಡ ಹೇಳ್ತಾ ಇದ್ದೇನೆ. ಈ ರೀತಿ ಒಬ್ಬ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಹುಡುಗಾಟಿಕೆ ಮಾಡೋದನ್ನು ಬಿಡಬೇಕು ಅವರು. ತಮ್ಮ ಮುಖ್ಯಮಂತ್ರಿಗಳ ಕುರ್ಚಿಗಳನ್ನು ಭದ್ರಗೊಳಿಸ್ತಕ್ಕಂಥ ಸಲುವಾಗಿ ಈ ರೀತಿ ಹುಡುಗಾಟೆ ಮಾಡೋದನ್ನು ಅವ್ರು ನಿಲ್ಲಿಸ್ಬೇಕು ಈಗಲಾದರೂ ಕೂಡ.